ನಿನಗಿಂತ ಕುಂದೇನು ನಮ್ಮಮ್ಮ ಜಯಲಕ್ಷ್ಮಿ ನಿನಗಿಂತ ಕುಂದೇನು, ನಿನಗಿಂತ ಕುಂದೇನು ನಮ್ಮಮ್ಮ ಜಯಲಕ್ಷ್ಮಿ ನಿನಗಿಂತ ಕುಂದೇನು. ಮತ್ಸ್ಯಾವತಾರ ನೀನಾದರೆ ಯಾಕೆ ಮತ್ಸ್ಯಗಂಗಳೆ ತಾನಾದಳೋ, ಮತ್ಸ್ಯಾವತಾರ ನೀನಾದರೆ ಯಾಕೆ ಮತ್ಸ್ಯಗಂಗಳೆ ತಾನಾದಳೋ. ಹೆಚ್ಚಿನ ಶಂಖವ ಪಿಡಿದರೆ ಆಕೆ ನಿತ್ಯ ಶಂಖದ ಕಂಠಳಾದಳಯ್ಯ. ಹೆಚ್ಚಿನ ಶಂಖವ ಪಿಡಿದರೆ ಆಕೆ ನಿತ್ಯ ಶಂಖದ ಕಂಠಳಾದಳಯ್ಯ. ನಿನಗಿಂತ ಕುಂದೇನು ನಮ್ಮಮ್ಮ ಜಯಲಕ್ಷ್ಮಿ ನಿನಗಿಂತ ಕುಂದೇನು. ನೀಲವರ್ಣ ನೀನಾದರೆ ಆಕೆ ನೀಲಕುಂತಳೆ ತಾನಾದಳೋ, ನೀಲವರ್ಣ ನೀನಾದರೆ ಆಕೆ ನೀಲಕುಂತಳೆ ತಾನಾದಳೋ. ಲೋಲ ಕಮಲನಾಭನಾದರೆ ಆಕೆ ಬಾಲಕಮಲಮುಖಿಯು ಆದಳಯ್ಯ. ಲೋಲ ಕಮಲನಾಭನಾದರೆ ಆಕೆ ಬಾಲಕಮಲಮುಖಿಯು ಆದಳಯ್ಯ. ನಿನಗಿಂತ ಕುಂದೇನು ನಮ್ಮಮ್ಮ ಜಯಲಕ್ಷ್ಮಿ ನಿನಗಿಂತ ಕುಂದೇನು. ಬೆಟ್ಟವ ನೀನೊಂದು ಪೊತ್ತರೆ ಕುಜದ ಬೆಟ್ಟಗಳೆರಡ ತಾಪೊತ್ತಳೋ, ಬೆಟ್ಟವ ನೀನೊಂದು ಪೊತ್ತರೆ ಕುಜದ ಬೆಟ್ಟಗಳೆರಡ ತಾಪೊತ್ತಳೋ. ದಿಟ್ಟ ಶೇಷನ ನೀ ತುಳಿದರೆ ಆಕೆ ಕಟ್ಟಿ ಭಾಸೆಗೆ ಶೇಷನ ನಿಲ್ಲಿಸಿಹಳಯ್ಯ. ದಿಟ್ಟ ಶೇಷನ ನೀ ತುಳಿದರೆ ಆಕೆ ಕಟ್ಟಿ ಭಾಸೆಗೆ ಶೇಷನ ನಿಲ್ಲಿಸಿಹಳಯ್ಯ. ನಿನಗಿಂತ ಕುಂದೇನು ನಮ್ಮಮ್ಮ ಜಯಲಕ್ಷ್ಮಿ ನಿನಗಿಂತ ಕುಂದೇನು. ಗಜರಾಜವರದ ನೀನಾದರೆ ಯಾಕೆ ಗಜಗಮನೆಯು ತಾನಾದಳಯ್ಯ. ಗಜರಾಜವರದ ನೀನಾದರೆ ಯಾಕೆ ಗಜಗಮನೆಯು ತಾನಾದಳಯ್ಯ.
ನಿಜವಾದ ಸಿಂಹ ನೀನಾದರೆ ಆಕೆ ಭಜಿಸಿ ಸಿಂಹ ಮಧ್ಯೆ ಆದಳಯ್ಯ. ನಿಜವಾದ ಸಿಂಹ ನೀನಾದರೆ ಆಕೆ ಭಜಿಸಿ ಸಿಂಹ ಮಧ್ಯೆ ಆದಳಯ್ಯ. ನಿನಗಿಂತ ಕುಂದೇನು ನಮ್ಮಮ್ಮ ಜಯಲಕ್ಷ್ಮಿ, ನಿನಗಿಂತ ಕುಂದೇನು. ಈ ಪರಿಯಲಿ ಬಹು ಜನಿಸಿದೆ ಬಲೆ ಬಾಪುರೆ ಬಾಡದೋಳ್ ನೆಲೆಸಿದೆ. ಈ ಪರಿಯಲಿ ಬಹು ಜನಿಸಿದೆ ಭಲೆ ಬಾಪುರೆ ಬಾಡದೋಳ್ ನೆಲೆಸಿದೆ. ಗೋಪಿಯರ ಮೋಹ ಸಲ್ಲಿಸಿದ ಚೆಲುವ ಶ್ರೀಪತಿಯಾದಿ ಕೇಶವರಾಯ ಮೆರೆದೆ. ಗೋಪಿಯರ ಮೋಹ ಸಲ್ಲಿಸಿದ ಚೆಲುವ ಶ್ರೀಪತಿಯಾದಿ ಕೇಶವರಾಯ ಮೆರೆದೆ. ಗೋಪಿಯರ ಮೋಹ ಸಲ್ಲಿಸಿದ ಚೆಲುವ ಶ್ರೀಪತಿಯಾದಿ ಕೇಶವರಾಯ ಮೆರೆದೆ. ನಿನಗಿಂತ ಕುಂದೇನು ನಮ್ಮಮ್ಮ ಜಯಲಕ್ಷ್ಮಿ, ನಿನಗಿಂತ ಕುಂದೇನು. ನಿನಗಿಂತ ಕುಂದೇನು ನಮ್ಮಮ್ಮ ಜಯಲಕ್ಷ್ಮಿ, ನಿನಗಿಂತ ಕುಂದೇನು.